ತಡವಾದರೂ ಸರಿಯಾದುದೇ ನಡೆಯುವುದು. ನಿನಗೇನು ಬೇಕೋ ಅದೇ ನಡೆಯುವುದು. ದಿನ ಕೆಟ್ಟದ್ದು ಜೀವನ ಕೆಟ್ಟದ್ದಲ್ಲ. ತಾಳ್ಮೆ ಇರಲಿ ಭಕ್ತ, ಎಲ್ಲವೂ ನೆರವೇರುವುದು. ಮಾತು ಎಷ್ಟೇ ಹರಿತವಾಗಿದ್ದರೂ ಅದರಲ್ಲಿ ಎಷ್ಟು ಸತ್ಯವಿದೆಯೋ ಅಷ್ಟು ಮಾತ್ರ ನಾವು ನೊಂದುಕೊಳ್ಳಬೇಕು. ಹುರುಳಿಲ್ಲದಿದ್ದರೆ ಬೇಸರ ಪಟ್ಟುಕೊಳ್ಳುವ ಅಗತ್ಯವಿಲ್ಲ. ಆರೋಗ್ಯವೇ ಅತಿದೊಡ್ಡ ಉಡುಗೊರೆ. ನೆಮ್ಮದಿಯೇ ಮಹಾಸಂಪತ್ತು. ನಂಬಿಕೆಯೇ ನಿಜವಾದ ಸಂಬಂಧ. ನಾಲಿಗೆಯಿಂದ ಕ್ಷಮಿಸಿದ್ದೇನೆ ಎಂದು ಹೇಳಲು ತುಂಬ ಸಮಯ ಬೇಕಾಗಿಲ್ಲ. ಆದರೆ ಮನಸ್ಸಿನಿಂದ ಕ್ಷಮಿಸಿದ್ದೇನೆ ಎಂದು ಹೇಳಲು ಕೆಲವೊಮ್ಮೆ ಪೂರ್ತಿ ಜೀವನವೇ ಸಾಲುವುದಿಲ್ಲ. ಜನರಿಗೆ ನಿಮ್ಮ ಸದ್ಗುಣಗಳು ಅರಿವಾಗೋದು ಇತರರ ದುರ್ಗುಣಗಳ ಪರಿಚಯವಾದಾಗಲೇ. ಸ್ವಲ್ಪ ದಿನ ಕಾದು ನೋಡಿ. ಮಾನವನು ಜೀವನದಲ್ಲಿ ಮೇಲೆ ಬರಲು ಯಾವ ಪದವಿ ಅವಶ್ಯಕತೆಯೂ ಇಲ್ಲ. ಒಳ್ಳೆಯ ಮಾತು, ಒಳ್ಳೆಯ ವಿಚಾರ, ನಿರ್ಮಲ ಹೃದಯ ಮನುಷ್ಯನನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತದೆ. ಒಂದು ಕೆಲಸವನ್ನು ಮಾಡಲೇಬೇಕು ಎಂದುಕೊಂಡರೆ ಅವಕಾಶಗಳು ಹುಟ್ಟಿಕೊಳ್ಳುತ್ತವೆ. ಕಷ್ಟ ಎಂದುಕೊಂಡರೆ ಬರೀ ಅಡಚಣೆಗಳೇ ಕಾಣುತ್ತವೆ.
ಖುಷಿಯ ಸಂದರ್ಭದಲ್ಲಿ ಕೈಕುಲುಕುವುದರಿಂದ ಸಂಬಂಧಗಳು ಅರಳುವುದಿಲ್ಲ. ಕಷ್ಟಕಾಲದಲ್ಲಿ ಕೈ ಹಿಡಿದಾಗ ಮಾತ್ರ ಅದು ಬೆಳಗುತ್ತದೆ. ಬೇರೆಯವರು ಏನು ಮಾಡುತ್ತಿದ್ದಾರೆ ಎಂಬುದರಲ್ಲೇ ನಾವು ಕಾಲ ಕಳೆಯುತ್ತೇವೆ. ಅದರ ಬದಲು ನಮ್ಮ ಬಗ್ಗೆ ಗಮನ ಕೊಡೋಣ, ಆನಂದಿಸೋಣ. ತಾಳ್ಮೆ ಮತ್ತು ಮೌನ ಅತ್ಯಂತ ಶಕ್ತಿಶಾಲಿ. ತಾಳ್ಮೆ ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕ ಗಟ್ಟಿತನ ನೀಡುತ್ತದೆ. ಬರುವುದು ಬರಲಿ, ಹೋಗುವುದು ಹೋಗಲಿ, ಏನು ಉಳಿಯುತ್ತದೆಯೋ ಅದನ್ನು ಕಣ್ಣು ಬಿಟ್ಟು ನೋಡು. ತಪ್ಪು ನಿರ್ಧಾರದಿಂದ ಆಗುವ ನಷ್ಟಕ್ಕಿಂತಲೂ ನಿರ್ಧಾರವನ್ನೇ ಕೈಗೊಳ್ಳದಿರುವುದರಿಂದ ಆಗುವ ಹಾನಿಯೇ ಹೆಚ್ಚು. ವಾದ ಮುಂದುವರಿಸಬಾರದು, ಹಗೆ ಸಾಧಿಸಬಾರದು. ಇದರಿಂದ ನಮ್ಮ ಹೃದಯ ಭಾರವಾಗುವುದಲ್ಲದೆ ಬೇರೇನೂ ಸಾಧನೆಯಾಗದು.